Welcome to my channel. ನಾನು ಈ ಒಂದು ಆರೋಗ್ಯಕರವಾದ ಮೊಳಕೆ ಕಟ್ಟಿರುವ ಹೆಸರು ಕಾಳಿನ ಸಲಾಡನ್ನು ಮಾಡುತ್ತಿದ್ದೇನೆ. ಬೇಕಾಗುವ ಸಾಮಗ್ರಿಗಳು: ಮೊಳಕೆ ಭರಿತವಾದ ಕಾಳು, ಸಕ್ಕರೆ ಪುಡಿ, ಕರಿಮೆಣಸಿನ ಪೌಡರ್, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ. ಚಾನಲನ್ನು ಸಬ್ಸ್ಕ್ರೈಬರ್ ಆಗಿರಿ. ತೆಂಗಿನಕಾಯಿ ತುರಿ, ಉಪ್ಪು, ಮೆಣಸಿನಕಾಯಿ ಪೇಸ್ಟ್, ನಿಂಬೆಹಣ್ಣು. ನಾನು ಸ್ವಲ್ಪ ಬಿಸಿ ನೀರಿನಲ್ಲಿ ಮೊಳಕೆ ಕಾಳನ್ನು ಹಾಕುವುದರಿಂದ ಅದು ಬಾಯಿಗೆ ರುಚಿ ಕೊಡುತ್ತದೆ, ಕಚ್ಕಚ್ಚಾಗುವುದಿಲ್ಲ. ಈಗ ತಣ್ಣೀರಿಂದ ಸ್ವಚ್ಛಗೊಳಿಸಿಕೊಂಡು ಒಂದು ಬೌಲ್ನಲ್ಲಿ ಹಾಕಿಕೊಳ್ಳುತ್ತೇನೆ. ಇದು ಅವಶ್ಯಕತೆ ಬೇಕಿದ್ದರೆ ಬಿಸಿನೀರಲ್ಲಿ ಹಾಕೋಬೋದು, ಇಲ್ಲ ತಣ್ಣೀರಲ್ಲೂ ಹಾಕೋಬೋದು. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಪೆಪ್ಪರ್ ಪೌಡ್ರ್, ಮೆಣಸಿನ್ಕಾಯಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ ಪೌಡರ್, ತೆಂಗಿನ ತುರಿ, ಕೊನೆಯದಾಗಿ ನಿಂಬೆಹಣ್ಣನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಈಗ ಇದರಲ್ಲಿ ಬಾಯಿಗೆ ರುಚಿ ಕೊಡುವಂಥ ಉಪ್ಪು, ಒಂದು ಸೈಡ್ ಖಾರ, ಒಂದು ಕಡೆ ಸ್ವೀಟ್ ಎಲ್ಲ ಒಮ್ಮೆ ನಾಲಿಗೆ ರುಚಿ ಕೊಡುತ್ತದೆ. ಮನೆಯಲ್ಲಿ ಹೀಗೆ ಒಮ್ಮೆ ಮಾಡಿ, ಆರೋಗ್ಯವೇ ಭಾಗ್ಯ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನುವ ಹಾಗೆ ಮೊಳಕೆ ಕಾಳನ್ನು ತಿಂದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಇದು ಆರೋಗ್ಯಕರವಾದ ಒಂದು ಸಲಾಡ್ ಆಗಿದೆ. ನೀವು ಸಹ ಮಾಡಿ ನೋಡಿ, ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ. Thank you for watching. ಈಗ ಸವಿಯಲು ಹೆಸರು ಕಾಳಿನ ಸಲಾಡ್ ರೆಡಿ.